ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಾತಿಯ ಸಂಘಟನೆಗಳಿಗೆ, ಸಂಬಂಧಿತ ಜಾತಿಗಳಿಗೆ, ಸಮಾಜಗಳ ಸಂಬಂಧಿತ ಜಾತಿಗಳ ಒಕ್ಕೂಟಕ್ಕೆ.
ಎರಡು ಗಂಟೆ ಸರ್.
ಕರ್ನಾಟಕ ರಾಜ್ಯಾದ್ಯಂತ ಮಾದಿಗ ಸಮುದಾಯದವರು ಒಳ ಮೀಸಲಾತಿಗಾಗಿ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ರು. ಅದರಲ್ಲಿ ಏನು ಸದಾಶಿವ ಆಯೋಗ ಕೂತಿತ್ತು, ಅದನ್ನು ಕೂಡ ಅವೈಜ್ಞಾನಿಕವಾದಂಥ ಒಂದು ಆಯೋಗ ರಚನೆ ಆಗಿ ಒಳ ಮೀಸಲಾತಿ ಸಂಬಂಧಪಟ್ಟಂಥ ಒಂದು ವರದಿ ಅದು ತಿರಸ್ಕಾರ ಮಾಡಬೇಕಂತ ನಾವು ಹೋರಾಟ ಮಾಡಿದೆವು. ಆದ ನಂತರ ಬಿ ಜೆ ಪಿ ಸರ್ಕಾರ ಬಂದಾಗ, ಬೊಮ್ಮಾಯಿ ಸರ್ಕಾರ ಬಂದಾಗ ಏನು ಒಳ ಮೀಸಲಾತಿ ಎಸ್ ಸಿಗೆ ಹದಿನೈದು ಪರ್ಸೆಂಟು, ಎಸ್ ಟಿಗೆ ಏಳು ಪರ್ಸೆಂಟ್ ಮಾಡಿ ಒಳ ಮೀಸಲಾತಿ ಮಾಡಿ ಅದರ ಹೊಲೆಯ ಜಾತಿಗೆ ಒನ್ ಪರ್ಸೆಂಟಕ್ಕೆ ಹಾಕಿದರು. ಅದನ್ನು ಪ್ರಶ್ನಿಸಿ ಮತ್ತೆ ನಾವು ಹೋರಾಟ ಮಾಡಿ ಒಂದು ಆಯೋಗ ಕೂಡ್ತು. ಸದಾಶಿವ ಆಯೋಗ ಕುಂತ ಕೂಡ ಸದಾಶಿವ ಆಯೋಗ ನಾವು ಮನವರಿಕೆ ಮಾಡಿದೆವು. ಹೊಲೆಯ ಸಂಬಂಧಿತ ಜಾತಿಗಳು ಇಂತಿಷ್ಟು ಜಾತಿವ, ಚಲವಾದಿ ಇದ್ದಾರ, ಎ ಕೆ ಎ ಡಿ ಇದ್ದಾರ, ಆದಿ ಆಂಧ್ರದಲ್ಲಿದ್ದಾರ, ಇಂಥ ಎಲ್ಲ ಜಾತಿಗಳು ಒಂದು ಹೊಲೆಯ ಸಂಬಂಧಪಟ್ಟಂಥ ಜಾತಿಯಲ್ಲಿ ಸೇರಿಸ್ಬೇಕಂತ ನಾವು ಒತ್ತಾಯ ಮಾಡಿದೆವು. ಆದ್ರೂ ಕೂಡ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಹೊಲೆಯ ಸ್ವಾಮಿ ಹೊಲೆಯ ಸಮಾಜಕ್ಕೆ ಏನು ಮಾಧವಸ್ವಾಮಿ ಅವರ ಏನು ರಿಪೋರ್ಟ್ನಲ್ಲಿ ಹೊಲೆಯ ಸಮಾಜಕ್ಕೆ ಒಂದೇ ಪರ್ಸೆಂಟ್ ಹಾಕಿದ್ರು, ಅದು ಸರಿಪಡಿಸ್ಬೇಕು ಅಂತ ನಾವು ಒತ್ತಾಯ ಮಾಡಿದೆವು. ಆದ್ರೆ ಈಗ ಏನು ನಾಗಮೋಹನ್ ದಾಸ್ ಆಯೋಗ ಕುಂತಿ ಗೊತ್ತ ನಮಗ ಏನು ಮತ್ತೆ ಹೊಲೆಯ ಸಂಬಂಧ ಜಾತಿಗೆ ಏನು ಒಳ ಒಳ ಮೀಸಲಾತಿಯಲ್ಲಿ ಒಂದು ಚಲವಾದಿ ಸಮಾಜ ಇದೆ, ಮೂರುವರೆ ಲಕ್ಷ ಚಲವಾದಿ ಅವ್ರಿಗೆ ಒಂದ್ ಪರ್ಸೆಂಟ್ ಅಲ್ಲಿ ಹಾಕ್ಯಾರ. ಉಳಿದ A K A D survey ಬರೋಬರಾಗಿಲ್ಲ, ಅವ್ರಿಗೆ ಎ ಕೆ ಎ ಡಿ ಹಂಗೆ ಇಕ್ಕಿದ್ದಾರೆ. ಆ ರೀತಿ ಇನ್ನೊಮ್ಮ ಸರ್ವೆ ಆಗಬೇಕು. ಅದಕ್ಕಾಗಿ ಇವತ್ತು ನಾವು ಚಲವಾದಿ ಒಂದು ಹೊಲೆಯ ಜಾತಿಗೆ ಸಂಬಂಧಪಟ್ಟಂತ ಜಾತಿ ಅದು ಅದು ಈಗ ಹೊಲೆಯ ಏನು ಇವತ್ತು ಸಂಬಂಧಿತ ಜಾತಿಯಲ್ಲಿ ಸರ್ವೆ ಆಯ್ತು ಅಂದ್ರೆ ಸುಮಾರು ಏಳು ಲಕ್ಷ ಏಳುವರೆ ಎಂಟು ಲಕ್ಷ ನಾವು ಇನ್ನ ಮತ್ತೆ ಹೆಚ್ಚಿಗೆ ಆಯ್ತು. ಇವತ್ತು ಇಪ್ಪತ್ನಾಲ್ಕು ಲಕ್ಷ ನಮ್ಗೆ ತೋರಿಸ್ತಾ ಇದಾರೆ, ಇಪ್ಪತ್ತೇಳು ಲಕ್ಷ ಮಾದಿಗ ಸಂಬಂಧಿತ ಜಾತಿ ತೋರಿಸ್ತದ. ಆದ್ರೆ ಇವತ್ತು ನಮ್ಮ ಹೊಲೆಯ ಸಂಬಂಧಿತ ಜಾತಿನೇ ಇಪ್ಪತ್ತೆಂಟು ಲಕ್ಷ ಇಪ್ಪತ್ತೊಂಬತ್ತು ಲಕ್ಷ ಸರಿಗೆ ನಾವು ಇವತ್ತು ಅವರು ಅಂಕಿಅಂಶ ಪ್ರಕಾರ ಇದ್ದೆವು. ಆದ್ರೂ ಕೂಡ ಈ ಒಂದು ಹೊಲೆಯ ಸಂಬಂಧಿತ ಜಾತಿಯಲ್ಲಿ ಮತ್ತೆ ಒಡಕು ಉಂಟು ಮಾಡಿ ನಮಗ ಏನು ಐದು ಪರ್ಸೆಂಟ್ ಅಂತ ಇವತ್ತು ನೀಡಂತ ಶಿಫಾರಸಾಗ್ಯದ, ಅದು ನಾವು ಖಂಡಿಸ್ತೇವೆ. ಅದಕ್ಕೆ ವಿರೋಧಿಸಿ ನಾವು ಹನ್ನೆರಡನೇ ತಾರೀಕಿಗೆ ಬೀದರ್ನಲ್ಲಿ ಒಂದು ಬೃಹತ್ ಹೊಲೆಯ ಸಂಬಂಧಿತ ಜಾತಿಗಳ ಒಂದು ಸಮಾವೇಶ ಹೋರಾಟವನ್ನ ರೂಪುರೇಷ ಮಾಡ್ತಾ ಇದ್ದೆವು. ಅದಕ್ಕಾಗಿ ಬೀದರ್ನ ಜಿಲ್ಲೆಯ ಎಲ್ಲ ಹೊಲೆಯ ಸಂಬಂಧಿತ ಜಾತಿಗಳು ಜನಸಂಖ್ಯೆಗಳು ಗೊತ್ತಾ ಹನ್ನೆರಡನೇ ತಾರೀಕಿಗೆ ಬೀದರ್ಗೆ ಬರಬೇಕು. ಹನ್ನೊಂದು ಗಂಟೆಗೆ ಅಂಬೇಡ್ಕರ್ ಭವನದಿಂದ ಒಂದು ಪ್ರೊಸೆಷನ್ ನಡೀತದೆ. ಆ ಪ್ರೊಸೆಷನ್ ಅಲ್ಲಿ ಎಲ್ಲರೂ ಭಾಗಿಯಾಗಬೇಕಂತ ಈ ಒಂದು ಮಾಧ್ಯಮ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿಸ್ತೇನೆ.
ಜೈ ಭೀಮ್, ನಮೋ ಬುದ್ಧಾಯ. ಈಗಾಗಲೇ ಬೌದ್ಧವರು ಹೇಳಿರುವ ಹಾಗೆ ನಿವೃತ್ತ
ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ವರದಿ ಒಳ ಮೀಸಲಾತಿ ಸಂಬಂಧಪಟ್ಟಂಗಿತ್ತು. ಅವರು ವಿಶೇಷವಾಗಿ ಹೊಲೆಯ ಸಮುದಾಯವನ್ನು ಇವತ್ತು ವೈಯಕ್ತಿಕವಾಗಿ ಅನ್ಯಾಯ ಮಾಡಿ ನಮಗೆ ಮರಣ ಶಾಸನವನ್ನು ಬರೆದಿಟ್ಟಿದ್ದಾರೆ. ಅವರೇನು ಸರ್ಕಾರಕ್ಕೆ ವರದಿ ಸಲ್ಲಿಸಿದಾರೆ, ಆ ವರದಿಯನ್ನು ನಾವು ಹೊಲೆಯ ಸಮುದಾಯ, ಬಲಗೈ ಸಮುದಾಯ ನಾವು ಯಾರೂ ಒಪ್ಪೋದಿಲ್ಲ, ಅದನ್ನು ತಿರಸ್ಕಾರ ಮಾಡ್ತೀವಿ ಅಂತೇಳಿ ಪ್ರಪ್ರಥಮವಾಗಿ ಹೇಳ್ತೀವಿ. ವಿಶೇಷವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ತಾಳಿರ್ತಕ್ಕಂಥ ಮಹಾರ್ ಮತ್ತು ಹೊಲೆಯ ಚಲುವದಿ ಒಂದೇ. ವಿಶೇಷವಾಗಿ ಸಂವಿಧಾನ ಶಿಲ್ಪಿ ಏನು ಮೀಸಲಾತಿ ಕೊಟ್ರ ಅವ್ರದ್ದೇ ಒಂದು ಸಮುದಾಯವನ್ನ ಇವತ್ತು ಸಂವಿಧಾನಬದ್ಧವಾಗಿ ಯಾವುದೋ ಒಂದು ಮೂಲಕ ಇವರನ್ನ ಈ ಸಮುದಾಯವನ್ನ ದೂರಿಡಬೇಕು, ಇವರನ್ನ ಅನ್ಯಾಯ ಮಾಡ್ಬೇಕಂತೇಳಿ ವಿಶೇಷವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯನ್ನು ನಾವು ಒಪ್ಪೋದಿಲ್ಲ. ಏನಾದರೂ ರಾಜ್ಯ ಸರ್ಕಾರ ಇದನ್ನ ಜಾರಿಗೆ ತಂದ್ರೆ ನಾವು ಯಾರು ಕೂಡ ಬಲಗೈ ಜಾತಿ ಸಮುದಾಯದವರು ಸುಮ್ಮನೆ ಕೂಡೋದಿಲ್ಲ. ಇದು ನಾವು ಎಲ್ಲರೂ ಸಾವಿರಾರು ಜನ ಶ ಸಾಯ್ಲಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ. ಯಾಕಂದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಈ ಮೀಸಲಾತಿ ಬಿಟ್ಟರೆ ನಮಗೆ ಬೇರೆದು ಯಾವುದೂ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮನಸ್ಸು ಮಾಡಿದ್ರು ಹೊಲೆಯರಿಗೆ ಮಾತ್ರ ಬರ್ಕೋಬೋದಾಗಿತ್ತು, ಅವ್ರು ಎಲ್ಲರಿಗೂ ಮೀಸಲಾತಿ ಕೊಟ್ಟಿದ್ದಾರೆ. ಆದ್ರೆ ಹೋರಾಟ ಮಾಡ್ಲಕ್ಕ ಅವ್ರ ಮೇಲೆ ಅವಮಾನ ಆದಾಗ, ಅವ್ರ ಮೇಲೆ ಪ್ರತಿಯೊಂದು ತಾರತಮ್ಯ ಆದಾಗ ನಾವು ಹೊಲೆಯರು ಮಾತ್ರ ಮುಂದೆ ಬರ್ತೀವಿ. ಕೆಲವೊಬ್ರು ಮಾದಿಗರು ಬರ್ತಾರೆ, ಅವ್ರಿಗೆ thanks ಹೇಳ್ತೀವಿ. ಬಟ್ ಇವತ್ತು ಉದ್ದೇಶಪೂರ್ವಕವಾಗಿ ಹೊಲೆಯ ಸಮುದಾಯವನ್ನ ಮೀಸಲಾತಿಯಿಂದ ದೂರಿಡುವಂತ ಕೆಲಸ ಇವತ್ತು ನಾಗಮೋಹನ್ ದಾಸ್ ಅವ್ರು ಮಾಡಿದ್ದಾರೆ. ಸಿದ್ದರಾಮಯ್ಯ ಸಾಹೇಬ್ರೆ ಏನಾದ್ರೂ ಇದು ಜಾರಿಗೆ ತಂದ್ರೆ ನಾವು ಬಲಗೈ ಸಮುದಾಯ, ಹೊಲೆಯ ಸಮುದಾಯ ಯಾವತ್ತಿಗೂ ನಿಮ್ಗೆ ಕ್ಷಮಿಸುತ್ತಿಲ್ಲ. ನೀವೇನಾದ್ರೂ ಅದು ಜಾರಿ ಮಾಡಿದಂದ್ರೆ ಸಂವಿಧಾನ ವಿರೋಧಿ ಆಗಿರ್ತೀರಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಆಗಿರ್ತೀರಿ, ಹೊಲೆಯ ಸಮುದಾಯದ ವಿರೋಧಿ ಆಗ್ತೀರಿ ಅಂತೇಳಿ ನಾವು ಘಂಟಾಘೋಷವಾಗಿ ನಿಮ್ಮ ವಿರುದ್ಧ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಯಾವುದೇ ಕಾರಣಕ್ಕೂ ಹದಿನಾರನೇ ತಾರೀಕಿಗೆ ಕ್ಯಾಬಿನೆಟ್ದಲ್ಲಿ ಇದನ್ನು ಜಾರಿ ತರಬಾರ್ದು, ಇದು ಚರ್ಚೆಗೆ ಬಿಡಬೇಕು. ವಿಶೇಷವಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಫಿಫ್ಟಿ ಪರ್ಸೆಂಟ್ ನಮ್ಮ ಸಮುದಾಯದ ಹೊಲೆಯ ಸಮುದಾಯದ ಸರ್ವೆನೇ ಆಗಿಲ್ಲ, ಸಮೀಕ್ಷೆನೇ ಆಗಿಲ್ಲ. ನಾವು ಟೋಟಲ್ ನಾವು ಎಂಟರಿಂದ ಒಂಬತ್ತು ಮೀಸಲಾತಿ ಪಾಯಿಂಟ್ ಪರ್ಸೆಂಟೇಜ್ ನಮಗೆ ಬರಬೇಕು. ಇವತ್ತು ಅನ್ಯಾಯ ಮಾಡ್ತಾ ಇದ್ರೆ ನಾವು ಯಾವ ರೀತಿ ನೀವು ಅನ್ಯಾಯ ಮಾಡಿದ್ರಿ, ಅಂದಾಜ್ ಮೇಲೆ ಹೆಂಗೆ ಮಾಡಿದ್ರಿ? Nineteen forty seven nineteen fifty one ಹಿಡಿದು ಮೀಸಲಾತಿ ಇಲ್ಲದ ಕಾಲಕ್ಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟಿಂದ ಬಿಟ್ಟು ಯಾರ್ಯಾರ್ದು ಎಲ್ಲ ಸೇರಿಸಿದ್ರಿ. ಇದು ಅನ್ಯಾಯ ಮಾಡೋದು ಅಂತ ನಿಮ್ಗೆ ಯಾರು ನಿಮ್ಮ ಹಿಂದಿದ್ದಾರೋ, ಯಾವ ರೀತಿ ನೀವು ಯಾವ ಸರ್ಕಾರಕ್ಕೆ ಒಳಪಟ್ಟು ನೀವು ನಮ್ಗೆ ಅನ್ಯಾಯ ಮಾಡ್ತಿದ್ರೋ ಗೊತ್ತಿಲ್ಲ. ಬಟ್ ನಾವು ಯಾವತ್ತಿಗೂ ನಿಮಗೆ ಕ್ಷಮಿಸಲು ಸಾಧ್ಯ ಇಲ್ಲ ಅಂತ ಹೇಳಿ ನಿಟ್ಟಿನಲ್ಲಿ ಹೇಳ್ತೀನಿ. ಮಹೇಶ್ ಗೋರ್ನಾಳ್ಕರ್, ರಾಜ್ಯಾಧ್ಯಕ್ಷರು, ಆರ್ ಪಿ ಅಂಬೇಡ್ಕರ್ ಪಕ್ಷ. ಹನ್ನೆರಡನೇ ತಾರೀಕಿಗೆ ಬೀದರ್ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಬರಬೇಕು ಹನ್ನೊಂದು ಗಂಟೆ. ಹನ್ನೆರಡನೇ ತಾರೀಕಿಗೆ ಇಡೀ ಕರ್ನಾಟಕದಲ್ಲಿ ಎಲ್ಲಕ್ಕಿಂತ ಬೃಹತ್ವಾದಂಥ ಹೋರಾಟ ಬೀದರ್ನಿಂದ ಪ್ರಾರಂಭ ಮಾಡ್ತಾ ಇದೀವಿ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯ ಮುಖಂಡರಾಗಿರ್ಬೋದು, ಸಂಘ ಸಂಸ್ಥೆ ಮುಖಂಡರಾಗಿರ್ಬೋದು, ಹೊಲೆಯ ಸಮುದಾಯದಲ್ಲಿ ಹುಟ್ಟಿರುವಂಥ ಪ್ರತಿಯೊಂದು ಮಗು ಹಿಡ್ಕೊಂಡು ತಾಯಂದ್ರು, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯಂದ್ರು, ಯುವಕರು, ಮಹಿಳೆಯರು ಪ್ರತಿಯೊಬ್ಬರು ಬರ್ಬೇಕಂತೇಳಿ ನಾನು ಮನವಿ ಮಾಡ್ಕೊತೀನಿ. ಜೈ ಭೀಮ್, ನಮೋ ಬುದ್ಧಾಯ, ಜೈ ಶ್ರೀರಾಮ್.
ನ್ಯಾಯಮೂರ್ತಿಗಳಾಗ ಇರ್ತಕ್ಕಂಥ ನಾಗಮೋಹನ್ ದಾಸ್ರವರು ಈಗಾಗಲೇ ಒಳ ಮೀಸಲಾತಿಯ ಒಂದು ಆಯೋಗದ ಮುಖಾಂತರ ವರದಿಯನ್ನ ಸಲ್ಲಿಸಿದ್ದಾರೆ.
ಆ ವರದಿಯಲ್ಲಿ ಮತ್ತೊಮ್ಮೆ ಹೊಲೆ ಸಂಬಂಧಿತ ಜಾತಿಗಳಿಗೆ ಅನ್ಯಾಯ ಮಾಡಿರೋದು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಅದ್ರ ಹಿಂದೆ ಉದ್ದೇಶಪೂರ್ವಕವಾಗಿರ್ತಕ್ಕಂಥ ಹುನ್ನಾರ ಇದೆ ಅನ್ನೋದು ಸಹ ಎದ್ದು ಕಾಣ್ತಾ ಇದೆ. ಯಾಕಂತಂದ್ರೆ ಮಾಡಿದ್ರು ಸಹಿತ ಅದಕ್ಕೆ ವಿರೋಧವನ್ನ ಮಾಡದೆ ನಾವು ಸುಮ್ಮನೆ ಕೂತಿರೋದು ಇದಕ್ಕೆ ಕಾರಣವಾಗಿದೆ. ಆದರೆ ಇವತ್ತು ನಾವು ರಸ್ತೆಗಿಳಿಬೇಕಾಗಿದೆ, ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಯಾರಿಗೂ ಸಹ ಅನ್ಯಾಯ ಆಗೋದು ಬೇಡ, ಆದರೆ ನಮಗೆ ಅನ್ಯಾಯ ಆಗೋದು ಸಹ ನಾವು ಸಹನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಈ ರಾಜ್ಯದಲ್ಲಿ ಬಲಗೈ ಪಂಗಡಕ್ಕೆ ಸೇರಿರುವ ಜನಸಂಖ್ಯೆ ಹೆಚ್ಚಿನದಾಗಿದೆ. ಅದಕ್ಕಾಗಿ ಇನ್ನೂ ಸಹ ಸಮಯಾವಕಾಶ ತೆಗೆದುಕೊಂಡು ನೀವು ವೈಜ್ಞಾನಿಕವಾಗಿ ಅದರ ಸಮೀಕ್ಷೆಯನ್ನ ಮರು ಸಮೀಕ್ಷೆ ಮಾಡಿಸಿ ಬಲಗೈ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಎಲ್ಲಾ ಜಾತಿಗಳನ್ನ ಒಂದು ಕಡೆ ಸೇರಿಸಿ ಜನಸಂಖ್ಯೆಯನ್ನ ನಿರ್ದಿಷ್ಟ ಮಾಡಿ ಅದರ ಪ್ರಕಾರ ನಮ್ಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂದಾಗ ಮಾತ್ರ ಈ ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡೋದಕ್ಕೆ ನಾವು ಒಪ್ಪಿಗೆಯನ್ನ ಕೊಡ್ತೇವೆ. ಇಲ್ಲ ಅಂತಂದ್ರೆ ನಾವು ರಸ್ತೆಗೆ ಇಳಿದು ದೊಡ್ಡ ಮಟ್ಟದ ಹೋರಾಟವನ್ನ ರೂಪಿಸಬೇಕಾಗಿದೆ, ಸರ್ಕಾರಕ್ಕೆ ದೊಡ್ಡ ಒಂದು ಚುರುಕನ್ನ ಮುಟ್ಟಿಸಬೇಕಾಗಿದೆ. ಆ ಒಂದು ಕೆಲಸವನ್ನ ಮಾಡೋದಕ್ಕಾಗಿ ಬೀದರ್ ಜಿಲ್ಲೆಯಲ್ಲಿ ಹನ್ನೆರಡನೇ ತಾರೀಕಿಗೆ ಮುಂಜಾನೆ ಹನ್ನೊಂದು ಗಂಟೆಗೆ ಒಂದು ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ. ಇದು ಯಾರ ನಾಯಕತ್ವದಲ್ಲೂ ಅಲ್ಲ, ಯಾರ ಪ್ರತಿಷ್ಠೆಯನ್ನ ದೊಡ್ಡ ಮಾಡೋದಕ್ಕೂ ಅಲ್ಲ, ಸಮಾಜದ ಮೇಲೆ ಆಗ್ತಕ್ಕಂಥ ಅನ್ಯಾಯವನ್ನ ಪ್ರತಿರೋಧಿಸುವುದು ಪ್ರತಿರೋಧಿಸುವುದಕ್ಕಾಗಿತ ಅಥವಾ ಮಾದಿಗ ಸಂಬಂಧಿತ ಜಾತಿಗಳನ್ನ ಇಪ್ಪತ್ತೇಳು ಲಕ್ಷ ಜನಸಂಖ್ಯೆಯನ್ನ ಹೇಳಲಾಗಿದೆ. ಬಲಗೈ ಸಂಬಂಧಿತ ಜಾತಿಗಳಿಗೆ ಇಪ್ಪತ್ನಾಲ್ಕು ಲಕ್ಷ ಅಂತ ಹೇಳಲಾಗಿದೆ. ಈಗಾಗಲೇ ನಾವು ಬೆಂಗಳೂರಿನಲ್ಲಿ ಮಾನ್ಯ ನಾಗಮೋಹನ್ ದಾಸರವರಿಗೆ ಒಂದು ಸಭೆಯನ್ನ ಕರೆದು ಆ ಸಭೆಯ ಮುಖಾಂತರ ನಾವು ಸುಮಾರು ನಲವತ್ತೊಂಬತ್ತು ಸಮಾನಾಂತರ ಜಾತಿಗಳು, ಹೊಲೆ ಸಂಬಂಧಿತ ಸಮಾನಾಂತರ ಜಾತಿಗಳಿವೆ. ಆ ಎಲ್ಲಾ ಜಾತಿಗಳು ಒಂದೇ ಸಂಸ್ಕೃತಿಯನ್ನ ಹೊಂದಿವೆ. ಮದುವೆ ಮಾಡಿಕೊಳ್ಳೋದು, ಕೊಡುಕೊಳ್ಳುವಿಕೆ ಮತ್ತೆ ಎಲ್ಲರ ಸಂಸ್ಕೃತಿ ಒಂದೇ ಇದೆ. ಹಾಗಾಗಿ ಈ ನಲವತ್ತೊಂಬತ್ತು ಜಾತಿಗಳನ್ನ ಒಂದೇ ಗುಂಪಿಗೆ ಸೇರಿಸಿ ನಮ್ಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕಂತ ಹೇಳಿದ್ದಾಗೂ ಸಹಿತ ಇವತ್ತು ಬಿಡುಗಡೆ ಆಗಿರ್ತಕ್ಕಂಥ ಈ ವರದಿಯಲ್ಲಿ ಮತ್ತೊಂದ್ಸಲ ಹೊಲೆಯ ಸಂಬಂಧಿತ ಜಾತಿಗಳನ್ನ ಆ, ಬೇರೆ ಬೇರೆ ಒಂದು ಎ ಬಿ ಸಿ ಡಿ ಏನ್ ಮಾಡಿದ್ದಾರೆ ಅದರಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಇಟ್ಟು ಒಡಕನ್ನ ಉಂಟು ಮಾಡ್ತಾ ಇದ್ದಾರೆ. ಇದು ನಾವು ಉಗ್ರವಾಗಿ ಖಂಡಿಸ್ತೇವೆ. ಉದಾಹರಣೆಗೆ ಛಲವಾದಿ ಅಂತಕ್ಕಂಥ ಒಂದು ಉಪಜಾತಿ ಏನಿದೆ ಅದು ನಮ್ಮ ಬಲಗೈ ಸೇರಿರ್ತಕ್ಕಂಥ ಜಾತಿ. ಅದು ಸುಮಾರು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನಸಂಖ್ಯೆ ಇದೆ. ಆ ಜನಸಂಖ್ಯೆಯನ್ನ ಬಲಗೈ ಸಮುದಾಯಕ್ಕೆ ಸೇರಿಸಿದ್ದೆ ಆದ್ರೆ ಅದು ಕರ್ನಾಟಕದಲ್ಲಿ ಹೆಚ್ಚಿನದಾಗ್ತದೆ. ಆದ್ರೆ ಇವರಿಗೆ ಉದ್ದೇಶಪೂರ್ವಕವಾಗಿ ಸಂವಿಧಾನಾತ್ಮಕವಾಗಿ ಏನು ನ್ಯಾಯ ಸಿಗಬೇಕು ಅದರಿಂದ ವಂಚಿತರನ್ನಾಗಿ ಮಾಡುವುದಕ್ಕಾಗಿ ಇಂಥ ಹುನ್ನಾರ ಪದೇ ಪದೇ ನಮ್ಮ ವಿರುದ್ಧವಾಗಿ ನಡೀತಾ ಇರೋದು ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ನಾವು.
ಗೆಳೆಯರೇ.
ಏನು ನಾಗಮೋಹನ್ ದಾಸ್ ಅವರ ಏನು ವರದಿಯನ್ನು ಸರ್ಕಾರಕ್ಕೆ ನಾಲ್ಕು ತಾರೀಕನ್ನು ಸಲ್ಲಿಸಿದಾರ. ಆ ವರದಿಯಲ್ಲಿ ನಿಜವಾಗ್ಲೂ ಏನದಂದರೆ ನಮ್ಮ ಬಲಗೈ ಸಮುದಾಯಕ್ಕೆ ಅನ್ಯಾಯವನ್ನು ಮಾಡಿ ನಾವು ನೋಡ್ತೀವಿ. ಆ ವರದಿಯಲ್ಲಿ ನಿಜವಾಗ್ಲೂ ಏನದಂದರೆ ಸರಿ ಸಮಾನವಾಗಿ ಅಂದರೆ ನಮ್ಮ ಪರವಾಗಿ ಒಂದು ವರದಿ ಕೊಡ್ತಾರಂತ ಕೇಸಿ ಹೇಳಿ ನಿರೀಕ್ಷೆ ಇತ್ತು. ಆದರೂ ಕೂಡ ಏನದಂದರೆ ಒಂದು ದಬಾವಕ್ಕೆ, ಒಂದು ಹೋರಾಟಕ್ಕೆ ನಾವು ಯಾಕಂತಂದರೆ ನಾವು ಹೋರಾಟ ಮಾಡಕ್ಕೆ ಹೋಗಿಲ್ಲ. ಯಾಕಂತಂದರೆ ನಾವೆಲ್ಲ ಜಾತಿ ಜನರನ್ನ ಸರಿ ಸಮಾನನ ತೆಗೆದುಕೊಂಡು ಕಸಿ ಹೋಗಬೇಕು. ನಾವು ಯಾವುದೋ ಒಂದು ಜಾತಿ ವಿರುದ್ಧವಾಗಿ ನಾವು ಈಗುತ್ತಿನ ತನಕ ಏನು ಹೋರಾಟ ಮಾಡಕ್ಕೆ ಹೋಗಿಲ್ಲ ಇಡೀ ರಾಜ್ಯದಲ್ಲಿ. ಆದರೂ ಕೂಡ ಏನದಂತಂದ್ರೆ ನಾವು ಹೋರಾಟ ಮಾಡ್ತಾ ಇಲ್ಲ ಅಂತಂದು ತಿಳ್ಕೊಂಡು ಇವತ್ತೇನದಂದ್ರೆ ರಾಜ್ಯ ಸರ್ಕಾರ ಕೂಡ ಏನದಂದ್ರೆ ಬೆಂಡಾಗಂತ ಒಂದು ನಮಗೆ ಕಾಣಿಸ್ತಾ ಇದೆ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿಂದ ಅಂದರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿಂದ ಈ ಹೋರಾಟವನ್ನು ನಾವು ಹನ್ನೆರಡು ತಾರೀಕೇನು ಅದು ವರದಿಯನ್ನು ಕೂಡಲೇ ರಾಜ್ಯ ಸರ್ಕಾರ ಈಗ ಹದಿನಾರಕ್ಕೇನೋ ನಿಗದಿ ಮಾಡಿದ್ದಾರೆ. ಮೊನ್ನೆ ನಿನ್ನೆ ಒಂದು ಏಳು ತಾರೀಕಿತ್ತು, ಮತ್ತೆ ಆ ಹದಿನಾರಕ್ಕನ್ನ ನಿಗದಿ ಮಾಡಿದಾರ. ನಾವು ಆ ಹದಿನಾರಕ್ಕನ್ನ ನಾವು ತಾವು ನಿಗದಿ ಮಾಡಿದ್ದು ಕೂಡ ಕೈ ಬಿಡಬೇಕು. ಇಲ್ಲ ಅಂತಂದ್ರೆ ನಾವು ಹನ್ನೆರಡು ತಾರೀಕಂತೂ ಬೀದರ್ಲಿಂದ ಪ್ರಾರಂಭ ಮಾಡಿದ್ವಿ ಹೋರಾಟವನ್ನ. ಮತ್ತೆ ಇಡೀ ರಾಜ್ಯಕ್ಕೆ ಎಲ್ಲ ಕಡೆ ಏನಂದ್ರೆ ನಾವು ಹೋರಾಟ ಮಾಡಿದ್ರೆ ಬಹುಶಃ ಎಲ್ಲೂ ಪೊಲೀಸರು ಕೂಡ ಸಾಕಾಗಲ್ಲ ಅಂತ ಪರಿಸ್ಥಿತಿಯನ್ನ ನಿರ್ಮಾಣ ಆಗ್ತದ. ಆದರೂ ಕೂಡ ನಾವು ರಾಜ್ಯ ಸರ್ಕಾರಕ್ಕೆ ನೀವು ಬೆಂಕಿ ಹಚ್ಚೋ ಕೆಲಸನ ದಯಮಾಡಿ ಮಾಡಕ್ ಹೋಗಬಾರ್ದು. ಆ ವರದಿ ಏನಿದೆ ತರಾತುರಿದಲ್ಲಿ ಏನು ವರದಿ ಕೊಟ್ಟಿದಾರ ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡೋ ದಿಕ್ಕಿನಲ್ಲಿ ಒಂದು ಸಮಯದಲ್ಲಿ ಕೂಡ ನೋಡಿದೆ ಅವ್ರು ಮಾತಾಡೋದು ನೋಡಿದ್ರೆ ನಮ್ಗೆ ಅಲ್ಲೇ ಒಂದು ಅಚ್ಚರಿ ಅನ್ನಿಸ್ತು, ಇವರು ನಮ್ಮ ವಿರುದ್ಧವಾಗಿ ವರದಿ ಕೊಡ್ತಾ ಇದಾರೆ ಅಂತ ಯಾರು ನಾಗಮೋಹನ್ ದಾಸ್ ಅವರು. ಹಾಗಾಗಿ ಆ ವರದಿಯನ್ನ ಆ ಥರನೇ ಕೊಟ್ಟಿದಾರ. ಒಂದೊಂದು ಜಿಲ್ಲೆದಲ್ಲಿ ನಮ್ಮ ಜನರಿಗೆ ಏನು ನಮ್ಮ ವಲಯ ಸಂಬಂಧಿತ ಜಾತಿಗಳು ಇಡೀ ರಾಜ್ಯದಾಗ ಏನದಂದ್ರೆ ಒಂದು ಹದಿನಾ ಹದಿನೇಳು ಜಾತಿಗಳನ್ನ ಆಗ್ತಾವ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಏನು ಚಲವಾದಿ ಮತ್ತೆ ಆ ವಲಯ ಸಂಬಂಧಪಟ್ಟ ಜಾತಿಗಳು ಇನ್ನು ಕೊಡಗು ಕಡೆ ಎಲ್ಲ ಹೋದ್ರೆ ಬೇರೆ ಬೇರೆ ಒಂದು ಇದರಲ್ಲಿ ಕರೆದಿರ್ತಾರ. ಹಾಗಾಗಿ ಇವೆಲ್ಲ ಕಡೆಗಣಿಸಿ ಅವರು ತರಾತುರದಲ್ಲಿ ವರದಿಯನ್ನ ಎದುರ್ಕೊಂಡು ಏನು ದಬಾವಲಿಂದ ಏನೋ ವರದಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡೋದ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಗೊಳಿಸೋ ಸಲುವಾಗಿ ಏನದಂತಂದ್ರೆ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಸೇರ್ಬಿಟ್ಟು ನಾವು ಹನ್ನೆರಡು ತಾರೀಕು ಏನದಂದ್ರೆ ಒಂದು ಹೋರಾಟನ ನಿಗದಿ ಮಾಡಿದೀವಿ. ಆ ಹೋರಾಟದಲ್ಲಿ ಸಮಸ್ತ ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ಅಣ್ಣತಮ್ಮರು, ಅಂಬೇಡ್ಕರ್ ಅನುಯಾಯಿಗಳು ಎಲ್ಲ ನಮ್ಮ ಹೆಣ್ಣು ಗಂಡು ಎಲ್ಲ ನಮ್ಮ ಎಲ್ಲರೂ ಏನದಂದ್ರೆ ತಮ್ಮ ಸ್ವಯಂ ಇಚ್ಛೆ ಇಚ್ಛೆಲಿಂದ ಏನದಂದ್ರೆ ಆ ಎಲ್ಲ ಎಕಡೆ ನೋಡಿದ್ರ ಕಡೆ ಒಂದು ಜನ ಈ ಜಿಲ್ಲೆಯಲ್ಲಿ ಸೇರ್ಬೇಕಂತ ಕಸಿ ಹೇಳಿ ನಾವು ನಮ್ಮ ಒಂದು ಎಲ್ಲ ನಮ್ಮ ಹಿರಿಯ ಮುಖಂಡರದ ಒಂದು ನೇತೃತ್ವದಲ್ಲಿ ಈ ಹೋರಾಟನ ನಡೀತಾ ಇದೆ. ಹಾಗಾಗಿ ಎಲ್ಲರಿಗೆ ನಾನು ಪುನಃ ಪುನಃ ಏನದಂದ್ರೆ ಇನ್ನೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ, ತಾವೆಲ್ಲರೂ ಅಂದಿನ ದಿನ ಎಲ್ಲರೂ ಸೇರ್ಬೇಕಾಗಿ ತಮ್ಮಲ್ಲಿ ಮನವಿ. ಜೈ ಭೀಮ್.
ಮೊನ್ನಷ್ಟೇ ಒಳ ಮೀಸಲಾತಿ ಚರ್ಚೆದಲ್ಲಿ ಇವತ್ತು ಮುಖ್ಯಮಂತ್ರಿಯವರು ಮೀಟಿಂಗ್ ಮಾಡಿದಾಗ ಇವತ್ತು ಒಳ ಮೀಸಲಾತಿಯಲ್ಲಿ ಇವತ್ತು ಬಲಗೈ ಸಮಾಜಕ್ಕೆ ಇವತ್ತು ಹೊಲೆಯ ಮಹಾ ಒಕ್ಕೂಟ ಸ ನಮ್ಮ ಬೀದರ್ನೆಲ್ಲ ಸಭೆಯಲ್ಲಿ ಇವತ್ತು ಚರ್ಚೆ ಮಾಡಿದ್ದೀವಿ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತು ಛಲವಾದಿ ಸಮಾಜ ಬಹಳ ದೊಡ್ಡ ಸಮಾಜ ಇದೆ. ನಮ್ಮ ಸಮಾಜ ನಮ್ಮ ಹೊಲೆಯ ಸಮಾಜದಲ್ಲಿ ಇರ್ತದೆ ಅದು. ಅದನ್ನು ಹೊರಗಡೆ ಇಟ್ಟು ಇವತ್ತು ನಮ್ಮದು ಸಮಾಜಕ್ಕೆ ಇವತ್ತು ಐದು ಪರ್ಸೆಂಟ್ ಕೊಡಬೇಕಂತೇಳಿ ಏನು ಇವತ್ತು ನಡೀತಾ ಇದೆ ಚರ್ಚೆ. ಅದನ್ನು ನಾವು ಬೀದರ್ ಜಿಲ್ಲೆಯಿಂದ ಪ್ರಪ್ರಥಮವಾಗಿ ಬೀದರ್ ಜಿಲ್ಲೆಯಿಂದ ಅದಕ್ಕೆ ನಾವು ತಿರಸ್ಕರಿಸ್ತೀವಿ. ಯಾಕಂದ್ರೆ ಇವತ್ತು ಇದೊಂದು ದೊಡ್ಡ ಅನ್ಯಾಯ ಆಗ್ತಾ ಇದೆ ನಮ್ಮ ಸಮಾಜಕ್ಕೆ, ಇದು ನೋಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಾವು ನಾವು ಯಾರ್ದು ವಿರುದ್ಧ ಮಾಡ್ತಾ ಇಲ್ಲ, ಬಟ್ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗದೆ ನಾವು ಸುಮ್ಮನೆ ಕೂಡಂಗಿಲ್ಲ ನಾವು. ಅದಕ್ಕೋಸ್ಕರ ಇವತ್ತು ಹನ್ನೆರಡನೇ ತಾರೀಕಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇವತ್ತು ಬೀದರ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರಕ್ಕೆ ಒಂದು ಮನವರಿಕೆ ಏನು ಮಾಡ್ಕೊಳ್ಬೇಕಂದ್ರೆ, ಇವತ್ತು ಅದು ಏನು ವರದಿ ಬಂದಿದೆ, ಆ ವರದಿಯಲ್ಲಿ ಸ್ವಲ್ಪ ಲೋಪದೋಷಗಳಿಗಿದೆ. ಆ ವರದಿಯಲ್ಲಿ ಇವತ್ತು ಬಹಳಷ್ಟು ಜನ ಇವತ್ತು ಇವತ್ತು ಸರ್ವೆ ಏನು ಮಾಡಿದ್ದಾರೆ, ಅದರಲ್ಲಿ ಇನ್ನೂ ಬಹಳಷ್ಟು ಲೋಪದೋಷನು ಕಂಡು ಬರ್ತಾ ಇದೆ. ಬಹಳಷ್ಟು ಟೆಕ್ನಿಕಲ್ ಇಶ್ಯೂ ಇದ್ದು ಆ ಸರ್ವೆ ಮಾಡೋ ಹೊತ್ತಿನಲ್ಲಿ ಆ ವರದಿಯನ್ನು ಹೋಲ್ಡ್ ಮಾಡಿ ಮತ್ತೊಂದು ಸಲ ಇದೊಂದು ಸರ್ವೆ ಮಾಡಬೇಕು. ಸರ್ವೆ ಮಾಡಿ ಇದನ್ನು ಕರೆಕ್ಟಾಗಿ ನಮ್ಮ ಜನರಿಗೆ ಅನ್ಯಾಯ ಆಗಲ್ದಂಗ, ಹೊಲೆಯ ಸಮಾಜ ಎಲ್ಲ ನಮ್ಮ ಅಣ್ಣತಮ್ಮರಿಗೆ, ನಮ್ಮ ಮುಂದಿನ ನಮ್ಮ ಪೀಳಿಗೆಗೆ ಅನ್ಯಾಯ ಆಗಲ್ದಂಗ ಸರ್ಕಾರ ಮತ್ತೊಂದು ಮುತುವರ್ಜಿ ವಹಿಸಿ ಇನ್ನೊಂದು ಸಲ ಸರ್ವೆ ಮಾಡಿ ಕರೆಕ್ಟಾಗಿ ರಿಪೋರ್ಟ್ ಕೊಡಬೇಕು. ಅದೇ ರೀತಿ ಈ ರೀತಿ ಆಗಲಿಲ್ಲ ಅಂದ್ರೆ, ಯಾಕಂದ್ರೆ ನಮ್ಮ ಜನರಿಗೆ ಬಹಳಷ್ಟು ಅನ್ಯಾಯ ಆಗ್ತದೆ. ಇವತ್ತು ನಮ್ಮ ಜನರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಬಹಳಷ್ಟು ಶ್ರಮ ಕೊಟ್ಟು ಇವತ್ತು ನಾವು ಇವತ್ತು ರಿಸರ್ವೇಷನ್ ಪಡ್ಕೊಂಡಿದ್ದೆವು. ಇವತ್ತು ರಿಸರ್ವೇಷನ್ ನಮ್ಮ ಎದುರೇ ನಮ್ಮ ಕಣ್ಣೆದುರೇ ಹೋಗ್ತಾ ಇದ್ರೆ ನಾವು ಸುಮ್ಮನೆ ಕೊಡೋಕ್ಕಾಗಲ್ಲ. ಇದನ್ನು ದಯಮಾಡಿ ರಾಜ್ಯ ಸರ್ಕಾರ ಇದು ಕೂಡಲೇ ಪರಿಶೀಲನೆ ಮಾಡಿ ಇದನ್ನು ತಿರಸ್ಕರಿಸಿ ಮತ್ತೊಂದು ಸಲ ಸರ್ವೆ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸಮುದಾಯದ ಎಲ್ಲ ನಮ್ಮ ಒಕ್ಕೂಟದ ಪ್ರಮುಖರೇ, ಈಗಾಗಲೇ ಬೌದ್ಧವರು ಮಾತಾಡಿದ್ದಾರೆ, ಬ್ಯಾಗೇಸರ್ ಮಾತಾಡಿದ್ದಾರೆ, ನಮ್ಮ ಎಲ್ಲ ಮುಖಂಡರು ಮಾತಾಡಿದ್ದಾರೆ. ಇದಕ್ಕಿಂತ ಪೂರ್ವದಲ್ಲಿ ನಾಗಮೋಹನ್ ದಾಸ್ ಅವರ ಸನ್ಮಾನ ಸಂದರ್ಭದಲ್ಲಿ ಸಹಿತ ಅವರು ಕೆಲವೊಂದು ಸಂಶಯಾಸ್ಪದ ಇರ್ತಕ್ಕಂಥ ಮಾತುಗಳನ್ನು ಆಡಿದರು. ಅವತ್ತು ಇವತ್ತು ಎರಡು ಚಮಚ ನೀವು ಊಟ ಮಾಡಿರಿ, ಒಂದು ಚಮಚ ಅವ್ರಿಗೆ ಕಡಿಮೆ ಬಿದ್ದಿತ್ತು, ಅವರಿಗೆ ಈ ಸಲ ಎರಡು ಚಮಚ ಕೊಡಬೇಕು ಅಂತಕ್ಕಂಥದ್ದೇನು ಅನಿಸಿಕೆ ಇತ್ತು. ಆ ಸಂದರ್ಭದಲ್ಲೇ ನಾವೆಲ್ಲ ವಿರೋಧ ಮಾಡಿದ್ವಿ. ತದನಂತರ ಅನೇಕ ನಮ್ಮ ನಾಯಕರು ಅದ್ರ ಬಗ್ಗೆ ಚಿಂತನೆ ಮಾಡಿ ಅವರು ಮನವರಿಕೆ ಮಾಡಿದ್ರು. ಆದರೂ ಸಹ ಆ ಬೇರೆ ಬೇರೆ ಆ ಎಡಗೈ ಗುಂಪಿನ ನಾಯಕರ ಮಾತು ಕೇಳಿಕೊಂಡು ನಾಗಮೋಹನ್ ದಾಸ್ ಅವರು ನಮ್ಮನ್ನ ಒಂದು ಬೇರೆ ರೀತಿಯಿಂದ ಎಲ್ಲ ಒಳ ಒಳ ಮೀಸಲಾತಿ ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ನಮ್ಮ <clears throat> ವಿಚಾರ ಏನಂತಂದ್ರೆ, ಒಂದೇಳೆ ಅವರು ಒತ್ತಡಕ್ಕೆ ಒಳಪಟ್ಟಿದ್ದಾರೆ, ಅವ್ರು ದಯವಿಟ್ಟು ಅವ್ರಿಗೆ ರಾಜೀನಾಮೆ ಕೊಡಬೇಕು, ಬದಲಾವಣೆ ಬರಬೇಕು ಕರ್ನಾಟಕ ಸರ್ಕಾರದವರು. ನಿನ್ನೆ ತಾನೇ ಮಹದೇವಪ್ಪ ಸಾಹೇಬರು ಮತ್ತು ಪ್ರಿಯಾಂಕಾ ಅವರು ಮತ್ತೆ ಪರಮೇಶ್ವರು ಸಹ ಇದ್ರ ಬಗ್ಗೆ ವಿರೋಧ ಮಾಡಿದ್ದಾರೆ ನಿನ್ನೆ ಕ್ಯಾಬಿನೆಟ್ದಲ್ಲಿ. ಇದನ್ನ ಇನ್ನೂ ಚಿಂತನೆ ಮಾಡಬೇಕಂತಕ್ಕಂಥ ಅವಕಾಶ ಸಹ ಮುಖ್ಯಮಂತ್ರಿಯವರು ಕೊಟ್ಟಿದ್ದಾರೆ. ಇಲ್ಲಿ ಈಗಾಗಲೇ ಹೇಳಿದ ಪ್ರಕಾರ ಅವು ಛಲವಾದಿ ಮತ್ತು ನಮ್ಮ ಬಲಗೈ ಗುಂಪಿನವರು ಎಲ್ಲ ಒಟ್ಟಿಗೆ ಸೇರಿದರೆ ಎಲ್ಲಕ್ಕಿಂತ ಹೆಚ್ಚಿಗೆ ಸಂಖ್ಯೆ ನಮ್ಮದಾಗ್ತದೆ, ನಮ್ಮದು ಪ್ರತಿಶತ ಹೆಚ್ಚಾಗ್ತದೆ. ಆದರೆ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಪ್ರತ್ಯೇಕ ಮಾಡಿ ನಮ್ಮ ಸಂಖ್ಯೆ ಕಡಿಮೆ ಮಾಡಿ ನಮಗೆ ಐದು ಪರ್ಸೆಂಟ್ ಕೊಟ್ಟಿದ್ದು ಇದು ತಪ್ಪಾಗಿರ್ತದೆ. ಅದು ಯಾವ ಒತ್ತಡಕ್ಕಾಗಿ ನಾಗಮೋಹನ್ ಸರ್ ಕೊಟ್ಟಿದ್ದಾರೋ ಗೊತ್ತಾಗ್ತಾ ಇಲ್ಲ. ಆದರೆ ನಾವು ಹೋರಾಟ ಮಾಡ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿ ಮಾಡಬೇಕು, ಹೋರಾಟ ಮಾಡಬೇಕಾಗಿದೆ. ನಮ್ಮ ಬಲಗೈಯದು ಎಷ್ಟು ಒಕ್ಕೂಟದವ್ರು ಇದ್ದೆವು ನಾವೆಲ್ಲರೂ, ಅವ್ರು ಹೇಗ ಎಲ್ಲ ಒಕ್ಕೂಟದವರೆಲ್ಲ ಒಂದ್ ಕಡೆ ಬೇರೆ ಬೇರೆ ಇದ್ದರು ಸಹ ಒಕ್ಕಟ್ಟಾಗಿ ಏನು ಸುಮಾರು ಒಂದು ತಿಂಗಳು ಎರಡು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲೋ, ಹಾಗ ನಾವೆಲ್ಲರೂ ಬದಿಗೊತ್ತಿ ಏನು ಬಿ ನಮ್ಮ ವೈಯಕ್ತಿಕ ಸಮಸ್ಯೆ ಇದ್ದರೂ ಸಹ, ವೈಯಕ್ತಿಕ ಏನೇ ಇದ್ದರೂ ಸಹ ನಾವು ಈ ಸಂದರ್ಭದಲ್ಲಿ ಹೋರಾಟ ಮಾಡ್ತಕ್ಕಂಥ ಬಹಳ ಅವಶ್ಯಕತೆ ಇದೆ. ಅದಕ್ಕಾಗಿ ಇನ್ನೊಂದು ವಿಚಾರ ಹೇಳಬೇಕಾಗಿದೆ. ಇವರು ಇಪ್ಪತ್ತೇಳು ಲಕ್ಷ ಅವ್ರಿದ್ಮೇಕೆ ಕರ್ನಾಟಕದಲ್ಲಿ ಕ್ರಿಶ್ಚಿಯನ್ ಜನ ಯಾಕಡೆ ಹೋದರು? ಅವರು ಪ್ರತಿಯೊಂದು ಓಣಿಗೆ ಚರ್ಚ್ ಇವೆ. ಪ್ರತಿ ಸಮುದಾಯದಲ್ಲಿ ಐವತ್ತು ಪ್ರತಿಶತ ಇರ್ತಕ್ಕಂಥ ಹೆಚ್ಚಿಗೆ ಕ್ರಿಶ್ಚಿಯನ್ ಸಮುದಾಯ ಇದ್ದಾರೆ. ಅವ್ರು ಎಲ್ಲಿಗೆ ಹೋದರು? ಇವತ್ತು ಹನ್ನೊಂದು ಲಕ್ಷ ಕ್ರಿಶ್ಚಿಯನ್ ಅಂತೇಳಿ ಸರ್ಕಾರದಲ್ಲಿದೆ. ನಲ್ವತ್ತು ಲಕ್ಷ ಆ ನಮ್ಮ ಸಂಖ್ಯೆ ತಿಳ್ಕೊಂಡು ಇವತ್ತು ಅವರು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮ ಮಂಡಳಿ ಮಾಡ್ಕೊಂಡಿದ್ದಾರೆ. ಅವ್ರು ಎಲ್ಲಿಗೆ ಹೋಗ್ತಾರೆ ಮತ್ತೆ? ಆಮೇಲೆ ನಮ್ಮ ಛಲವಾದಿ ಅಂದ್ರೆ ಬಲಗೈ ಗುಂಪಿನವರು, ಅವ್ರಿಗೆ ಪ್ರತ್ಯೇಕ ಮಾಡ್ತಕ್ಕಂಥ ತಪ್ಪಿದೆ. ಹಾಗಾಗಿ ಇದ್ರ ಬಗ್ಗೆ ನಾವು ತೀವ್ರ ಹೋರಾಟ ಮಾಡಬೇಕಾಗಿದೆ. ನಾವೆಲ್ಲರೂ ಒಕ್ಕಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ಈಗಾಗಲೇ ಪ್ಯಾಗೆ ಸರ್ ಹೇಳಿದ ಪ್ರಕಾರ ಅವ್ರ ನೇತೃತ್ವ ಇರೋ ನೇತೃತ್ವ ಅಂದಲ್ಲ, ಎಲ್ಲ ಒಕ್ಕೂಟದವ್ರು ಕೂತ್ಕೊಂಡು ಒಂದು ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನ ನಾವು ಮುಂದಿಟ್ಕೊಂಡು ಬೀದರ್ನಲ್ಲೇ ಈ ಹೋರಾಟವನ್ನು ಪ್ರಾರಂಭ ಮಾಡ್ತಲಿದ್ದೇವೆ. ನಾವೆಲ್ಲರೂ ಒಕ್ಕಟ್ಟಾಗಿ ಹನ್ನೆರಡನೇ ತಾರೀಕಿಗೆ ನಾವೆಲ್ಲ ಸೇರಿಸಬೇಕಾಗಿದೆ. ಇದಕ್ಕೆ ಇದರ ನಂತರ ಸಹಿತ ಮತ್ತೆ ನಾವೊಂದು ಚ ಒಂದು ಒಂದು ಕಡೆ ಸೇರ್ಕೊಂಡು ಚರ್ಚೆ ಮಾಡಿ ಮತ್ತೆ ರೂಪುರೇಷೆ ತಯಾರು ಮಾಡ್ತೇವೆ. ಅದಕ್ಕಾಗಿ ಒಂದು ಸಂದರ್ಭದಲ್ಲಿ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ.